ಬಾಯ್ಲಿ ತೆಗಿಬೇಡ, ಹಿರಿಯರ್ ಹಾಕ್ಯಾರಂದ್ರ ಫಿಕ್ಸ. ನೀನ್ ನೀನ ಹಾಕೊಂಡೆ ಅಪ್ಪಾಜಿ, ನೀ ಅಟ್ಟ ಬರೀ ಎಟ್ಟೆ ಅಲ್ಲೇ. ಹಾ ಮಗಂದ ಮೂಗ ಇಟ್ಟ ಐತಿ. ಅಣ್ಣ ಯಾವ ಊರು?
ಬೇಲೂರಣ್ಣ.
ಹಾ ಅವಿ ಬಾಯಿಲ್ ನಯನ. ಇವ್ ನೋಡಿದ್ರೆ ಏನ್ ಅನ್ಸುತ್ತ ನಿನಗ?
ಅಣ್ಣ
ಇವ್ ನೋಡಿದ್ರೆ ಏನ್ ಅನ್ಸುತ್ತ? ನನಗ ಅಣ್ಣ ಅನ್ನ, ಇವಾಗ ಅಣ್ಣ ಅಂದೆ ಹಾರ್ಟ್ ಆಗ್ಯ ಸಾವ್ತಾನವ. ಯಾಕೆ ಇವನು ಸೈಜಿಗೆ ಸಿಗುದ ದೊಡ್ಡ ಕಷ್ಟ ಈಗ. ಅದ ಹಿರಿಯರು ಹುಡುಕ್ಯಾಡಿ ಇಲ್ಲೇ ಯಾದಿ ಮ್ಯಾಗ ಶಾದಿ ಮಾಡೋ ಗದ್ಲಕ್ ಬಂದಾರ ಈಗ. ಏನ್ ಅನ್ಸುತ್ತೆ ಇವ್ ನೋಡಿದ್ರೆ? ನಯನ ಹೇಳವ, ಇವ್ ನೋಡಿದ್ರೆ ನಿನಗೆ ಏನ್ ಅನ್ಸುತ್ತೆ ನೇರವಾಗಿ ಹೇಳು.
ಅಣ್ ಕಂಡಂಗ್ ಕಾಣತಾನ.
ಅಣ್ಣ ಅದು ಗ್ವಾಡ್ಯಾಗ ಸುಮ್ಮ ಇತ್ತ, ನಿಂಗಿದು ಬೇಕಿತ್ತ? ಇವ ಅಣ್ಣ ಹೌದಿಲ್ಲ ಇವ?
ಹಾ
ಮತ್ತೆ ಮುಂದೆ ಮಾತು ಅಂತ ತೆಗೆದು ಬಿಡ ಮಾಲಿ, ನೀನು ತೆಗಿ ಅಂದ. ಅವಾಗ ಖುಷಿ ಆಗ್ಬಿಟ್ಟಿದ್ದವ ಮಗ, ಪುಣ್ಯ ಮಾಡಿ ಮುನ್ನ ಅಲಗಲಿಗೆ ಬಂದಂತೇಳಿ. ಓಕೆ, ಇರ್ಲಿ, ಏನಾಗ್ಲಿ ದೋಸ್ತಿ ಮುಖ್ಯ ಅಂತ ಹೇಳ್ತಾ ಈಗ ಕೇಳಿ ಒಂದು ಎಲ್ಲಿ ನಾವು ಕಾಮಿಡಿ ದಬಾಯಿಸಿ ಮುಗಿಸ್ರೆ. ಈ ಗೀತೆ ನಂತರ ಇದೊಂದು ಹಾಸ್ಯದ ಸ್ಕಿಟ್ ನಂತರ ನಮ್ಮ ಅಪೇಕ್ಷೆ ಮೇರೆಗೆ ನಡುವರಾಗ ಕಡದರ ಕಡಿಲಿ ಗೀತೆಯೊಂದಿಗೆ, ಅದೇ ರೀತಿ ಇನ್ನೊಂದೆರಡು ಕೆಲವು ಗೀತೆಗಳೊಂದಿಗೆ ಕಾರ್ಯಕ್ರಮ ಹಾ ಹಾಡೋಣ. ನಾನು ಇನ್ನೂ ಎರಡು ಹಾಡು ಬಾಕಿ ಅದಾವ ಈಗ, ಒಂದು ನಡುವರಾಗ, ಒಂದು ನಾಸತ್ತ ಮ್ಯಾಲ. Okay, sound.
ಕಾಲಕ್ಕೆ ತಕ್ಕ ಕಲ್ಲೇಶ್ವರ, ಸಮಯಕ್ಕೆ ತಕ್ಕ ಸಂಗಮೇಶ್ವರ, ಅನುಕೂಲಕ್ಕೆ ತಕ್ಕ ಅರ್ಕೇಶ್ವರ, ನಿತ್ಯ ಕಲ್ಯಾಣ ಹಸಿರು ತೋರಣ, ಕಿಶೋರಿ ಕಲ್ಯಾಣ, ಸ್ಮಶಾನ ರುದ್ರ ಸ್ವಾಮಿ ಕಲ್ಯಾಣ, ಪಾರ್ವತಿ ಪರಮೇಶ್ವರ ಗಜಪತಿ ಗರ್ವಭಂಗ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ, ಸ್ಮಶಾನ ರುದ್ರ ಸ್ವಾಮಿ ಜಿ ಕಿ.
ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು ಪಾದ, ಮಡಗಬೇಕು, ಬಾಳಿಗೆ ಇಡಬೇಕು ಪಾದ.
ದರ್ಶನ ಆಯ್ತಲ್ಲ, ತಾವುಗಳು ಹೊರಡ್ಬೋದು.
ಈಗ ಸ್ವಾಮಿಗಳ ಬಾಯಿಂದ ನಾಲ್ಕು ಮಾತು ಕೇಳ್ಬೇಕು.
ಸ್ವಾಮಿಗಳು ಯಾವಾಗ್ಲೂ ಹೀಗೆ ಧ್ಯಾನ ಮಾಡ್ತಾನೆ ಇರ್ತಾರ? ಒಂದೊಂದ್ಸಲ ಬೆಳ್ಳಂ ಬೆಳಗ್ಗೆನೆ ಕೂತ್ಕೊಂಡ್ಬಿಡ್ತಾರೆ, ಎಲ್ಲ ಅಂತ ಹೋಗ್ಬಿಡ್ತಾರೆ. ಒಂದೊಂದ್ಸಾರಿ
ಬಂದ್ಬಿಡ್ತಾರೆ.
ಇವರು ಹಣ್ಣು ಹಂಪಲು ತಿನ್ನೋದಿಲ್ಲ.
ಮತ್ತೆ ಸ್ವಾಮಿಗಳು ಹೊಟ್ಟೆಗೆ ಏನ್ ತಿಂತಾರೆ?
ಕಡಲೆ ಬೀಜ, ಸೌತೆಕಾಯಿ, ಈರುಳ್ಳಿ ಪೀಸು, ಉಪ್ಪಿನಕಾಯಿ.
ಸ್ವಾಮಿಗಳು ಪವಾಡ ಪುರುಷರು, ಅವ್ರು ನಾಲ್ಕು ಮಾತು ಕೇಳ್ಕೊಂಡು ಹೋಗ್ಬೇಕು.
ಕೇಳ್ಕೊಂಡೆ ಹೋಗ್ಬೇಕು, ಕೇಳ್ಕೊಂಡೆ ಹೋಗ್ಬೇಕು.
ಬೇಡ, ಆಮೇಲೆ ತುಂಬಾ ತೊಂದರೆ ಆಗುತ್ತೆ.
ತೊಂದ್ರೆ ಆದ್ರೂ ಪರವಾಗಿಲ್ಲ, ಕೇಳ್ಕೊಂಡೇ ಹೋಗ್ಬೇಕು.
ಹೌದು ಹೌದು ಹೌದು.
ನನ್ ಮಕ್ಕಳ. ಗುರುಗಳೇ, ತಮ್ಮ ದರ್ಶನಕ್ಕೆ ಜನಗಳು ಬಂದಿದ್ದಾರೆ, ತಮ್ಮ ಹಿತವಚನ ಕೇಳಲೇಬೇಕಂತೆ.
ಮಾನವನ ಜನ್ಮ ಬಹಳ ಅಮೂಲ್ಯವಾದುದು ಮಕ್ಕಳೇ, ಅದನ್ನು ಹಾಳು ಮುಳು ತಿಂದು ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರಾ. ಮಹಾತ್ಮ ಗಾಂಧೀಜಿಯವರು ಮಕ್ಕಳೇ ಒಂದು ಮಾತನ್ನ ಹೇಳ್ತಾರೆ, ಕೆಟ್ಟದನ್ನ ನೋಡಬೇಡ, ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತನಾಡಬೇಡ ಅಂತ. ನಾವು ಮೊನ್ನೆ ಕೈ ಪೂಜೆಗೆ ಅಂತ ಹೋಗಿದ್ವಿ. ಏಕೆ ಅಂತ ಹೇಳಿದ್ರೆ ಮಕ್ಕಳೇ, ನಾವು ಪಾದ ಪೂಜೆ ಮಾಡಿಸ್ಕೊಳೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಕಾಲಿಗೆ ಶೂ ಹಾಕ್ಬಿಟ್ಟಿರ್ತೀವಿ. ಮಕ್ಕಳೇ, ಇಂದಿನ ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ ಮಕ್ಕಳೇ. ಮೊನ್ನೆ ಒಂದು ಹಾಡನ್ನು ಕೇಳಿದೆ, ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದನ್ನ ನಾ ನೋಡ್ದೆ. ಅದೇನ್ ನೋಡಿದ್ನೋ, ಅದು ಹೇಗೆ ನೋಡಿದ್ನೋ, ಅದೆಷ್ಟೊತ್ತಲ್ಲಿ ನೋಡಿದ್ನೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ. ಪುರಂದರದಾಸರು ಮಕ್ಕಳೇ ಒಂದು ಭಾಗದಲ್ಲಿ ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ ಅಂತ. ಇವತ್ತಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಚೆಲ್ಲಿತು ಚೆಲ್ಲಿತು ಪಾಯಸ ಚೆಲ್ಲಿತು, ನಾದರ್ ದಿನ ನಾದರ್ ದಿನ ನಾದರ್ ದಿನ ಚಲ್ತಂತೆ ಚಲ್ತೋ, ಅದೆಷ್ಟೊತ್ತಲ್ಲಿ ಚಲ್ತೋ, ಅದ್ ಹ್ಯಾಕ್ ಚಲ್ತೋ, ಅದೇಂತಕ್ ಚಲ್ತೋ ನಮಗಂತೂ ಗೊತ್ತಿಲ್ಲ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ. ಮಕ್ಕಳೇ, ಕಾಲ ಕೆಟ್ಟು ಕುಲಾಕರ್ಮ ಎದ್ದೋಗಿದೆ, ಸಾಹಿತ್ಯ ಕೆಟ್ಟು ಕುಲಾಕರ್ಮ ಎದ್ದು ಹೋಗ್ತಾ ಇದೆ. ಮಕ್ಕಳೇ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಬೇಡಿ, ಬರೇ ಮಕ್ಕಳನ್ನೇ ಮಾಡಿ. ಯಾಕೆ ಅಂದ್ರೆ ಮಕ್ಕಳೇ, ಇಂದಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಎಂತಹ ಗೌರವಿತ್ತು. ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣುವ ದೇವರು. ಇಂದಿನ ಹಾಡುಗಳಲ್ಲಿ ನೀವು ಕೇಳಬೇಕು ಮಕ್ಕಳೇ, ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ, ನಿಮ್ಮಜ್ಜಿ ಲೂಸ, ನಾನು ಪಂಚೆ ಲೂಸ. ಕುದೀತದೆ ರಕ್ತ, ಕೊತ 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 ಅಂತ ಕುದೀತದೆ, ತೋರ್ಸಕ್ಕಾಗಲ್ಲ.
ಸ್ವಾಮಿಗಳೇ, ಅವಾಗ್ಲಿಂದ ಕುದಿತದೆ ರಕ್ತ ಕುದಿತದೆ ರಕ್ತ ಅಂತ ಅಂತೀರಲ್ಲ, ಅದ್ ಹೆಂಗ್ ಕುದಿತದೆ ಸ್ವಲ್ಪ ತೋರಿಸಿ ನೋಡವ್ವ.
ದರಿದ್ರ ಮುಂಡೆ ಇದೆ, ಅನಿಷ್ಟು ಮುಂಡೆ ಇದೆ, ನಾಯಿ ಮುಂಡೆ ಇದೆ, ಅಲ್ಕ ಮುಂಡೆ ಇದೆ, ಹಾಕ್ ಹಾಕ್ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ, ಥೂ ನನ್ನ ಮಗನೇ. ತೋರ್ಸಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ, ತೋರ್ಸ್ಬೇಕಂತೆ. ಬಾ ಒಳಗಡೆ ತೋರಿಸ್ತೀನಿ.
ಅಲೋ
ಹಾಯ್ ನಿತ್ತು.
ನಿತ್ತು ಅಲ್ಲ, ನಾನು ಮುತ್ತು.
ನಿತ್ಯ ಸ್ವಾಮಿ ಏನ್ ಮಾಡ್ತಾ ಇದ್ದಾರೆ?
ಸ್ವಾಮಿಗಳು ಫಲಾಹಾರ ಸೇವೆಯಲ್ಲಿದ್ದಾರೆ. ನೀವು ಸ್ವಾಮಿಗಳು ಪರ್ಸನಲ್ ರೂಮ್ ನಲ್ಲಿ ಇರಿ, ಸ್ವಾಮಿಗಳು ಪ್ರಸಾದನ ಅಲ್ಲಿಗೆ ತಗೊಂಡ್ ಬರ್ತಾರೆ. ಹ್ಮ್ ಮಡಗ್ಲಾ
ಏ ಛೀ, ಏನ್ನ?
ಫೋನ್.
ಅಯ್ಯೋ ಅಯ್ಯೋ ಅಯ್ಯೋ
ಏನಾಯ್ತು ಗುರುಗಳೇ?
ಅಯ್ಯೋ, ಯಾಕೋ ಹೊಟ್ಟೆ ಮುಲ ಮುಲ ಅಂತ ಇದೆ ಕಣೋ.
ಹೌದಾ, ಈಗಾಗ್ತಾ ಇದೆಯಾ? ನಾನೆಲ್ಲೋ ಅವಾಗ್ಲೇ ಆಗುತ್ತೆ ಅಂತ ಅನ್ಕೊಂಡಿದ್ದೆ.
ಅಯ್ಯೋ ಯಪ್ಪ, ಏನು ಹಂಗಂದ್ರೆ ಅರ್ಥ?
ಮತ್ತಿನ್ನೇನು ಗುರುಗಳೇ, ಆ ಹೆಣ್ಮಕ್ಳು ತಂದು ಕೊಟ್ರು ಅಂತ ಆಳು ಮೂಳು ಗಬ್ಬು ಗಟ್ರೆ ಅದೆಷ್ಟ್ ದಿವಸ ಆಗಿತ್ತೋ ಮಾಡಿದ್ ಬೋಂಡ ಪಾನಿಪುರಿ ಎಲ್ಲ ತಿಂದು ತಿಂದು ಈಗ ಶುರುವಾಗೈತೆ ನಿಮ್ಗೆ.
ಏನು ಹಂಗಂದ್ರೆ?
ಅದೇ ಗುರುಗಳೇ, ಅವಾಗ್ಲೇ ನೀವೆಲ್ಲ ತಗೊಂಬಂದ್ ತಿಂದ್ರಲ್ಲ ಹೆಣ್ಮಕ್ಳು ಕೊಟ್ಟಿದ್ದನ್ನ, ಈಗ ಶುರುವಾಗಿದೆ.
ಅಯ್ಯೋ ಆ ಅಮ್ಮ, ಆ ಯಪ್ಪ ಯಪ್ಪ ಶಿಷ್ಯ, ನನ್ನ ಕೈಲಿ ಈಗ ಆಗ್ತಿಲ್ಲಪ್ಪ, ತುಂಬಾ ಸುಸ್ತಾಗ್ತಾ ಇದೆ. ಯೋಗ ಮಾಡಬೇಕು, ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ಶಿಷ್ಯ. ಕುಂಡಲಿ ಯೋಗಕ್ಕೆ ಹಣಿ ಮಾಡೋ.
ಏನ್ ಗುರುಗಳೇ, ಕುಂಡಿ ಯೋಗನ?
ನಿನ್ನ ಕುಂಡಿ ಯೋಗ ಅಲ್ವೋ, ಕುಂಡಲಿ ಯೋಗ. ಕುಂಡಲಿ ಯೋಗ ಮಾಡಿದ್ರೆ ಮತ್ತೆ ಶಕ್ತಿ ಬರುತ್ತೆ ನನಗೆ. ಆರ್ಸೋ ಮಾಡ್ಸು, ಕುಂಡಲಿ ಯೋಗಕ್ಕೆಲ್ಲ ಹಣಿ ಮಾಡೋ.
ಹಲೋ
ಹಾಲ ಹಾಲ ಜಿ ಹಾಲ ಹಾಲ ಹಾಲ.
ಗುರುಗಳ, ಹಲೋ ಚೇ ಗುರುಗಳ, ಎದ್ದಿರ ಗುರುಗಳ?
ಹಾ ಹೇಳ,
ಇವತ್ತೆ ಪ್ರಚಾರ ಮಾಡೀನ್ರಿ, ಈ ಊರಿಗೆ ದೊಡ್ಡ ಗುರುಗಳು ಬಂದಾರ್ರಿ ಅಂತಂದು ಭಕ್ತರು ಬಂದಾರ್ರಿ ಗುರುಗಳ.
ಏನಂತ ಮಾಡಿ? ಹಾ, ಭಕ್ತರು ಬಂದಾರ?
ಹ್ಞೂನ್ರಿ,
ಬಾರಲ್ಲ ಇಲ್ಲಿ.
ಬಂದೆ ಶಿವ.
ಭಕ್ತರಂದೆಲ್ಲ ಗಂಡು ಮಕ್ಕಳು ಹೆಣ್ಣು ಮಕ್ಕಳು?
ಇಬ್ಬರು ಬಂದಾರ್ರಿ ಶಿವ.
ಅಯ್ಯಯ್ಯೋ, ಕೆಲಸ ಕೆಡ್ತಲೇ.
ಮತ್ತೆ ಈಗ ಹೆಂಗ್ರಿ?
ಒಂದು ಕೆಲಸ ಮಾಡ, ಗಂಡು ಮಕ್ಕಳು ಬಂದ್ರ ಸ್ವಾಮಿ ಮಾಡ್ದಾಗಿಲ್ಲ ಅಂತೇಳ, ಹೆಣ್ಣು ಮಕ್ಕಳು ಬಂದ್ರ ಕರಕಂಬ.
ಹ್ಞೂ ಗುರುಗಳ, ಹ್ಞೂ ಆಯ್ತು ಗುರುಗಳ, ನೀವು ಹೇಳಿರಂದ್ರ ಗಂಡ್ಮಕ್ಳು ಹೊತ್ತೊರಗೆ ಹಾಕಿ ಹೆಣ್ಮಕ್ಳು ಹೊಳಕತ್ತೀನಿ ಗುರುಗಳ.
ಹಾ ಹಾ ಹಾ
ಬರ್ರಿ ಭಕ್ತರ.
ನಮಸ್ಕಾರ ರೀ ಅಪ್ಪಾರ.
ಅಪ್ಪನ ಕತ್ತಾಳಕ್ಕೆ
ಸಮಾಧಾನ ರೀ, ನೀವು ಸಮಾಧಾನ ರೀ.
ನೀ ಕೈ ತೆಗಿ.
ಅಲ್ರಿ ಚಿಕ್ಕಪ್ಪರ,
ಇಲ್ರಿ ಸ್ವಾಮಿ ಮಕ್ಕದಾನ.
ಯಾಕ್ರಿ?
ಯಾಕ್ರಿ ಮಕ್ಕೊಂಡನ್ರಿ?
ಎದಕ್ ಮಕ್ಕೊಂಡಾರ್ರಿ? ಏನ್ ಅನ್ಬೇಕ್ರಿ ಇವ್ರಿಗೆ? ರೀ ಅಪ್ಪಾರ.
ಅಯ್ಯೋ ಎಲ್ಲ ಸ್ವಾಮಿ ಸತಾನ.
ಗುರುಗಳ ನೀವು ಸಮಾಧಾನ ರೀ, ನಾನೆಲ್ಲ ಹೇಳ್ತೀನಿ.
ನೀವು ಕೈ ತೆಗಿ.
ಇವ್ರಿಗೆ ಕಾಕಾರ, ದೊಡ್ಡಪ್ಪರ, ಅಪ್ಪರ ಅಂದ್ರೆ ಕಿವಿ ಕೇಳ್ಸಂಗಿಲ್ರಿ.
ಆ ಆ ಮತ್ತೆ
ಏನೇ ಇದ್ರು ನಮಸ್ಕಾರ ರೀ, ನಮಸ್ಕಾರ ರೀ ಮಾಮ ಸ್ವಾಮಿಯರ್ ಅನ್ಬೇಕು.
ಹಿಂಗ ಅನ್ಬೇಕ್ರ?
ನಮಸ್ಕಾರ ರೀ ಮಾಮ ಸ್ವಾಮಿ ಅವ್ರು.
ಏ ಓದಿತೇನು ಹೊರಗಾಕ ಹೊರಗಾಕ.
ಯಾಕೋ
ಗಣಮ ಗಣಮಕ್ಕಳಲ್ಲಿ ಹಾಂ ಹೇಳ ನೋಡು.
ಯಾರು ಬಾ ಅಂತಂದ್ರ ಆ ನಿಮ್ಮನ್ನ ಯಾರು ಬಾ ಅಂತಂದ್ರೆ ಇಲ್ಲಿ ಒಳಗೆ?
ಹೌದು ಮತ್ತೆ ಹಾಂ ಹೋಲ್ ಸಮಾಧಾನ.
ಹಾ, ನಮ್ಮ ಗುರುಗಳು ಹೇಳ್ಯಾರ ಬಿಟ್ಟು ನಿಮ್ಮನ್ನ.
ಹಾಂ ಇಲ್ಲ ಸಮ ಸಮ ಸಮಾಧಾನ ಸಮಾಧಾನ. ಹಾಂ
ನಮಸ್ಕಾರ ರೀ ಮಾಮಾರ.
ನಾ ಯಾ ಇನ್ನೊಂದು ಚೂರು ಕೆಳಗ, ಇನ್ನೊಂದು ಚೂರು ಕೆಳಗ, ಇನ್ನೊಂದು ಚೂರು. ಬಾ ಬಾಲೆ ಬಾಲೆ
ನೀ ಸುಮ್ಮರ
ಬಾಲೆ ಬಾಲೆ. ಏ ನೀ ಯಾಕೆ ಬಂದಿಲ್ಲ?
ನೀವು ಅಂದಿಲ್ಲ ಬಾಲೆ ಅಂತಂದು.
ಅದು ಪ್ರೀತಿಯಿಂದ ಹೆಣ್ಣು ಮಕ್ಕಳಿಗೆ ಬಾಲೆ ಹೋಯ್ಕೆಂತ ಹೋಗ್ಲಿ.
ಇನ್ನು ಗಂಡು ಮಕ್ಕಳಿಗೆ
ಅಪ್ಪವಾಡ ಹೇಳನಂದ.
ಅಲ್ಲ, ಇವ್ರು ಎದಕ್ ಬರ್ತಾರೆ ಹೇಳ್ರಿ?
ಹಸ್ಬೆಂಡ್ ಅದೀನಿ, ಗಂಡ ಅದೀನಿ ನಾನು.
ಅಡ್ಡ ಅಡ್ಡ ಅಡ್ಡ.
ನಿಮಗೆ ನಮ್ಮ ಅಜ್ಜರ ಬಗ್ಗೆ ಗೊತ್ತಿಲ್ರಿ, ದೊಡ್ಡ ದೊಡ್ಡ ಪವಾಡದವರು.
ಹಾ
ಮೊನ್ನೆ ನಮ್ಮ ಅಜ್ಜರ್ ಇವ್ರು ನಮ್ಮ ಊರಿಗೆ ಬಂದಿದ್ರಿ ಕೊಪ್ಪಳಕ್ಕ.
ತಡಿ ತಡಿ ಮುಂದಿತ್ತು
ನಮ್ಮ ಊರಿಗೆ ಬಂದಿದ್ರಿ. ನಮ್ಮ ಊರಾಗ ಅಜ್ಜಾರ್ ಬಂದ್ರಿ, ಇವ್ರು ಬಂದು ಗುಟ್ಲೆ ಒಟ್ಟ ಇಪ್ಪತ್ತು ವರ್ಷ ಆಗೈತ್ರಿ ಎಮ್ಮೆ ಕಟ್ಟಿದ್ದಿಲ್ಲ ಅದು.
ನೋಡು
ಅಜ್ಜಾರ್ ಬಂದು ಗುಟ್ಲೆ ಎಮ್ಮೆ ಕಟ್ಟಿ ಇಳಿದು ಬಿಡ್ತೀರಿ ಅದು.
ಪವಾಡ ಪುರುಷರು ಇರ್ಬೇಕು ಬಿಡು.
ಶಿಷ್ಯ, ನಾನು ಏನಿಲ್ಲ ಈ ಊರು ಕ್ವಾಣ ಅಂತ ತಿಳ್ಕೊಂಡ್ರನ? ಇದು ಪವಾಡ, ದೊಡ್ಡ ಪವಾಡ ಆತ.
ಏ ಭಯಂಕರ ಪವಾಡ.
ಆಶ್ ಆಶೀರ್ವಾದ ಹಂಗಿರ್ತಾವ. ಹಾಂ
ಅಜ್ಜಾರ್ಲಿದ್ದ ನಾ ಹನ್ನೆರಡು ಬರೀ ಇದೈತ್ಯಾ
ಏ ನಮ್ಮ ಶಿಷ್ಯ ಹೋಗಿದ್ನಲ್ಲೇ.
ಶಿಷ್ಯ ಹೋಗಿದ್ನಂತ್ರಿ ಅಲ್ಲಿ.
ಹಾಂ ಸ್ವಾಮಿಯವ್ರೆಲ್ಲ ನನಗಾನ.
ಸ್ವಾಮಿಗಳ
ಪಾಪ ಎಲ್ಲ ನೋಡ್ರಿ.
ಹಾಂ
ನಮಗೆ ಮದುವೆ ಆಗಿ ಹದಿನೈದು ವರ್ಷ ಆತ್ರಿ.
ಹಾಂ
ಅಲ್ಲ, ನಿನ್ನ ಮಾತಿಲ್ಲ ಅಲ್ಲಿ ಕೂಡ. ಓಕೆ.
ಮಂಗ್ಯ ನನ್ನ ಮಗನ.
ಏ ಅಪ್ಪರ
ಏ ಸ್ವಾ ಸ್ವಾಮಿಗಳ,
ಶಿಷ್ಯ
ಮಂಗನ ಮಗನ
ಏ ನಮ್ಮ ಕಡೆಗೆ ಹಂಗಂತಾರ ಸ್ವಾಮಿಗಳಿಗೆ.
ಏನಿದು ಮಂಗನ ಮಗ ಅಂತ?
ಏ ಸ್ವಾಮಿಗಳಿಗೆ ನಾವು ಹಂಗಂತೀವಿ ಒಮ್ಮರೆಯ. ಏ ನಾವ್ ಅಂತೀವಿ ಬಿಡ, ಬರ್ರಿ ಬರ್ರಿ ಪವಾಡ ಪುರುಷರು.
ನಾವು ಬಾಯ್ ಬಿಡ್ತ ನಾ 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 ಎಂತ ಚಲೋ ಅಲ್ಲಿ ಅನ್ನ ನಾವು ಅಲ್ಲಿ ಅನ್ನಿಲ್ಲ.
ಅಲ್ರಿ ಸ್ವಾಮಿ ಮಾಮಾರ, ನನ್ಗ ಮದ್ವೆ ಆಗಿ ಹತ್ತು ವರ್ಷ ಆಯ್ತ್ರಿ, ಇನ್ನಂತ ನಮ್ಮ ಮಕ್ಳ ಆಗಿಲ್ರಿ.
ಹಾ ಹಾ ಶಿಷ್ಯ, ಮದುವೆ ಆಗಿ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಇಲ್ರಿ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ನೀವು ಮಾತಾಡ್ರಿ ಗುರುಗಳ, ನೀವು ಮಾತಾಡ್ರಿ, ನೀವು ಮಾತಾಡ್ರಿ.
ಮಾತಾಡ ನೀ ನನ್ನ ಮಧ್ಯ ಬಾಯ್ ಹಾಕ್ಬೇಡ.
ಹಾ ಮಾತಾಡ್ರಿ. ಆಯ್ತು ಆಯ್ತು ಆಯ್ತು.
ಮದುವೆ ಆಗಿ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಆಗಿಲ್ಲ.
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಚಿಂತೆ ಮಾಡ್ತಿ? ಏ ಗುರುಗಳ,
ನಾವು ಅಕ್ಕನ್ ತಗೋ, ನಾವು ನಾವು ಅಕ್ಕಿನ್ ನೀನೇ ಮಾತಾಡು.
ಏ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಇನ್ನೂ ಮಾತಾಡಂಗಿಲ್ಲ, ಇನ್ನೂ ಮಾತಾಡಂಗಿಲ್ಲ ಅಂತ ಏನಿಲ್ಲ.
ಹ್ಞೂ
ಕುಂದ್ರಿ.
ಮಕ್ಕಳಾಗಿ ಇಲ್ಲ, ಮಕ್ಕಳಾಗಿಲ್ಲ.
ಹಾ
ಮದುವೆ ಆಗಿ ಐತ್ ಹತ್ತು ವರ್ಷ ಆತು, ಇನ್ನೂ ಮಕ್ಕಳಾಗಿಲ್ಲ.
ಹತ್
ಯಾಕೆ ಚಿಂತೆ ಮಾಡ್ತಿ?
ಯಾಕೆ ಏ ಮುಂದಿನ ಡೈಲಾಗ್ ಹೇಳ್ತೀರಿ ಕಂಟಿನ್ಯೂ?
ಏ ಇಲ್ಲ.
ಆರು ವರ್ಷ ಆತ ಬರೀ ಇದ ಒಂದಿಟ್ಟ ಇಲ್ಲ. ಯಾಕೆ ಚಿಂತೆ ಮಾಡ್ತಿ, ಯಾಕೆ ಚಿಂತೆ ಮಾಡ್ತಿ?
ಏ ನೋಡ, ಯಾರು ನನಗೆ ಬಡಿತೀರಿ ಅವ್ರು ಗಂಡು ಮಕ್ಕಳಲ್ಲ. ಹಲೋ, ನನಗೆ ಬರೀ ಹೆಣ್ಮಕ್ಳು ಅಷ್ಟೇ ಮುಟ್ಟಬೇಕು. ಅವ್ರು ಹೆಂಗಾರ ಯಾಕೋ ಇಡ್ಲಿ, ಬರ್ರಿ ಹೊಡಿ ಬರ್ರಿ, ಹೆಂಗಾರ ಹೊಡ್ಲಿ ಅವ್ರು. ಹಾ ಶಿಷ್ಯ
ಅವ್ರ ಯಜಮಾನ ಬಂದ ನೋಡ್ರಿ.
ಎಲ್ಲಿ ಕೊಡ ಬಾರಪ್ಪ ಕೈ ಪಂಪು. ಓ ಓ ಮಹಾಪ್ರಭು ನೀವೇ ನಿಲ್ಲಿ.
ಎಂತ ಸ್ವಾಮಿ ಓ ನೀನು, ಮರದಗೆಟ್ಟು ಸ್ವಾಮಿ.
ಯಾಕ
ಏಸ್ ಮನಿ ಮುರಿದೀನಿ ಹಿಂಗ್ ಮಾಡಿ.
ಕೈ ಪಂಪ್ ಅಂದ್ರೆ ಏನು? ಏನ ನಾವ ಅಲ್ಲಪ್ಪ, ನಾವ ಅಲ್ಲಲ್ಲ, ನಾವ ಅಲ್ಲಲ್ಲ.
ಕುಂತ್ಕೊಳ್ಳಿ ಅಪ್ಪಗಳ.
ಹಾ drum ring Rome Roma Rama Roma room number ಹನ್ನೆರಡು, ಹಸು ಕಲರ್ಸು ಮುದೋಳ.
ಸ್ವಾಮಿಗಳಿಗೆ, ಸ್ವಾಮಿಗಳಿಗೆ, ಹಲ್ಕಟ್ ಸ್ವಾಮಿಗೆ,
ಜೈ ಜೈ ಜೈ. ಹಾಲ್ಕಟ್ ಸ್ವಾಮಿ ಅಂತಿಲ್ಲ ಬಾಯ್ ಕುಂದ್ರಿ ನೀವು.
ಏ ಪವಾಡಪುರ ಸ್ವಾಮಿಗಳಿಗೆ. ಕುಂತ್ಕೊಳ್ಳಿ ಸ್ವಾಮಿಗಳೇ, ಇನ್ನೂ ಪವಾಡ ಇದೆ. ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ ಇದೆ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ.
ಬೇಡ ಸುಮಾರು.
ಸ್ವಾಮಿಗಳಿಗೆ
ಜೈ.
ಇನ್ನೊಂದು ಸ್ವಲ್ಪ ಅಲ್ಲಿ ಕಡೆ ಸ್ವಾಮಿ ಹೋದ, ಏನ್ ಮಾಡಿದ್ರು ತಮಾಷೆಗೆ ಸ್ನೇಹಿತರೆ. ಜೋರಾದ ಒಂದ್ಸಲ ಜೋ ಚಪ್ಪಾಳೆ ಬರಲಿ.
ಜೋರಾಗಿ ಚಪ್ಪಾಳೆ ಹೊಡಿಬೇಕು ಎರಡು ಕೈಯಿಂದ.
ನಮ್ಮ ಕಲ್ಲೋನ ದೇಸಾಯನವರು ಅವರು ಕೂಡ ನಮ್ಮ ಕಲಾ ತಂಡಕ್ಕೆ ರಂಗಭೂಮಿ ಹಿರಿಯ ಕಲಾವಿದರು, ಅವರು ಕೂಡ ಕಲಾಕಣಿಕೆ ಕೊಟ್ಟು.
ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋದ, ನೂರು ಕನಸಿನೊಳಗ ನಮ್ಮ ಜೀವನೀತ.
ಮೈಗೆ ಮೈಗೆ ತಾಗಿ ಮುತ್ತು ನೀಡು ಹೊತ್ತ ಮಿಲನ ಮಹೋತ್ಸವಕ ಹತ್ತು ಕೋಡಿ ಬಂತ.
ಭೂಮಿ ತುಂಬ ಆಡಿದ
ಮರತಿ ನಂದರ ಮರೆಯಲಿ ಹಾಗ ನಿನ್ನ ನೆನಪು ನೆರಳಿ ನಂಗ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ.
Thank you.
ನೋಡ್ರಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. ಡ್ಯಾನ್ ಇಬ್ರು ಬಂದಾರ, ಡ್ಯಾನ್ಸರ್ ಬಾಯ್ಗಳು ಬಂದಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಸಟ್ಟಾದಿ.
ಹೌದು, ಬೆಂಕಿ. ಆಹಾ,
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಸಟ್ಟಾದಿ.
ಹೌದಾ?
ನಾನು ಕೊಡಿಸಿದ ಚಾಳ ಬಳಿಯ ನೀನು ಬಿಚ್ಚಿಸ್ತಿ, ನಿನ್ನ ಮರೆಯುವುದಿಲ್ಲ ಅಂತ ಅಂಗರ ಮುತ್ತಿದ್ದಿ.
ಹೌದು.
ಹೊಸ ಮಲಗಿತ್ತಿಯಾಗಿ ನಮ್ಮೂರ ದಾಟಿದಿ. ನಂಬಿದ ಗೆಳೆಯರ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯರ ಕೈಯ ಕೊಟ್ಟಾದಿ. ನಿನ್ನ ಗೆಳೆತನ ನನ್ನ ಮನಸ್ಸು ಹೆಂಗೈತೆ ಅಂತ ನೀನು ತಿಳ್ಕೊಂಡಿಲ್ಲೇನ? ತಿಳಿಯಂಗ ಒಂದ ಹನ್ನ ಕತ್ತಿ ತಿಂದಾತಿ ನೀನ, ಗುಣ ತಿಳ್ಕೊಂಡ್ರು ಬಿಟ್ಟು ಹೋದಿ ನನ್ನ ಗೆಳೆತನ. ನೋಡಿ ನನ್ನ ಬಡತನ ಆತ ಏನ ಅವಮಾನ, ಸಿಕ್ಕ ದೊಡ್ಡ ಒಗತನ ಮನಸ ಬದಲ ಆತೇನ. ತಂದೆ ತಾಯಿ ಇಲ್ಲದ ನನ್ನ ಅನಾಥ ಜೀವನ, ಅವರು ಇಲ್ಲ ನೀನು ಸಿಗಲಿಲ್ಲ ಕುಂತಾಳತನ. ನಾನು ನಿನಗ ಹಾಕೋ ಶಾಪ ಬಿಡುವುದಿಲ್ಲ ನಿನ್ನ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡ್ಕೊಂಡ ಗೆಳತಿ ಸಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ.
ಗೆಳತಿ ನಿನಗ ತಿಳಿದ ತಿಳಿತೈತಿ, ಬಿಟ್ಟಿನ್ಯಾಕ ಹಲಗಲಿ ಹುಡುಗನ ಅಂತ ನಿನಗ ಆನಂದೈತಿ.
ಆರ ತಿಂಗಳಿಗೊಮ್ಮೆ.